ಇದು ರಾಜಕಾರಣ. ರಾಜಕಾರಣ ಹೀಗೆ, ಎಲ್ಲವೂ ಸರಿ ಇದೆ, ಎಲ್ಲವೂ ಗಟ್ಟಿಯಾಗಿದೆ, ಎಲ್ಲವೂ ಸ್ಟೇಬಲ್ ಆಗಿದೆ ಅಂತ ಅಂತಾನೆ ಒಳಗಡೆಯಿಂದನೇ ದೋಣಿಗೆ ತೂತು ಕೊರೆಯೋ ಕೆಲಸಗಳು ಮಾಡದೆ ರಾಜಕಾರಣ. ನಾವು ಕರ್ನಾಟಕದ ಇತಿಹಾಸವನ್ನು ನೋಡಿದಾಗ ಅತ್ಯಂತ ಬಲಿಷ್ಠ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಹೆಂಗಾಯ್ತು ಅನ್ನೋದು ನೋಡ್ತೀವಿ. ವೀರೇಂದ್ರ ಪಾಟೀಲರು ಭಾಳ ಬಲಿಷ್ಠ ಮುಖ್ಯಮಂತ್ರಿಗಳಿದ್ದರು. ರಾತ್ರೋರಾತ್ರಿ ಎಲ್ಲ ಶಾಸಕರು ಬದಲಾವಣೆ ಆದರು. ಮುಂದೆ ದೇವರಾಜ್ ಅರಸರು ಅಂತ ಎರಡನೇ ಬಾರಿ ತಮ್ಮ ಸ್ವಂತ ಶಕ್ತಿ ಮೇಲೆ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿದ್ದರು. ರಾತ್ರೋರಾತ್ರಿ ಬದಲಾವಣೆ ಮಾಡಿ ಗುಂಡೂರಾವ್ ಮುಖ್ಯಮಂತ್ರಿ ಆದರು. ಬಂಗಾರಪ್ಪ ಅವರು 183 ಶಾಸಕರಿದ್ದರು ಕಾಂಗ್ರೆಸ್ಸಲ್ಲಿ, ಆವಾಗಲೂ ಕೂಡ ಬದಲಾವಣೆ ಮಾಡಿದರು. ಹೀಗೆ ಇದು ರಾಜಕಾರಣದಲ್ಲಿ ನಡೀತಾ ಇದೆ. ರಾಜ್ಯ ಸರ್ಕಾರ ಇವತ್ತು ಕಳೆದ ಒಂದೂವರೆ ವರ್ಷದಲ್ಲಿ ಏನೇ ಪರ್ಫಾರ್ಮೆನ್ಸ್ ಮಾಡದಿರೋ ಕಾರಣದಿಂದ ಜನ ಅಂತೂ ಭ್ರಮ ನಿರಸನಗೊಂಡಿದ್ದಾರೆ. ಅದರ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಕೂಡ ಭ್ರಮ ನಿರಸನಗೊಂಡಿದ್ದಾರೆ. ಇದು ಕೂಡ ಒಂದು ಪ್ರಮುಖ ಕಾರಣ. ಹೀಗಾಗಿ ಇವತ್ತು ಕಾಂಗ್ರೆಸ್ಸಿನಲ್ಲಿ ಆಂತರಿಕವಾಗಿ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನುವಂಥ ಭಾವ ಇವತ್ತು ಅಲ್ಲಿ ಬಂದಿದ್ದರಿಂದ ಯಾರ್ಯಾರು ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋಬೇಕನ್ನುವಂಥ ಮನದಾಳದ ಇಷ್ಟು ವರ್ಷದ ಆಸೆ ಇವತ್ತು ಹೊರಹೊಮ್ತಾ ಇದೆ. ಅದಕ್ಕೆ ರಾಜಕಾರಣ ನಡೀತಾ ಇದೆ. ಇದು ಸಹಜ ಪ್ರಕ್ರಿಯೆ.
ಆರ್ ವಿ ದೇಶಪಾಂಡೆ ಅವರು ರೇಸ್ನಲ್ಲಿದ್ದಾರೆ ಸರ್ ಇವಾಗ.
ಈಗ ಮೂಡ ಹಗರಣದಲ್ಲಿ ಏನಾದರೂ CM ಅವರು ಜೈಲಿಗೆ ಹೋಗ್ತಾರೆ ಸರ್? ಮೂಡ ಹಗರಣದಲ್ಲಿ ಏನಾದ್ರು ಜೈಲಿಗೆ ಹೋಗ್ತಾರೆ
ನಾನು ಯಾವುದನ್ನು ಕೂಡ ಭವಿಷ್ಯ ಹೇಳೋದಲ್ಲ. ಆ ಥರ ಒಬ್ಬ ಜವಾಬ್ದಾರಿ ಮಾಜಿ ಮುಖ್ಯಮಂತ್ರಿಗೆ ಹಂಗೆಲ್ಲ ಮಾತಾಡೋಕ್ಕಾಗಲ್ಲ.
RV Deshpande ಅವರು ಹೊಸ ಸೇರ್ಪಡೆ ಸರ್.
ಕಾನೂನು ತನ್ನ ಪ್ರಕ್ರಿಯೆ ಮಾಡ್ತದೆ.
ಅಲ್ಲ, ಒಳಗಡೆ ಇರೋರೇ ದೋಣಿ ಕೊರಿತಾ ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಕೂಡ ಅದು ನಡೀತಾ ಇದ್ದಾನ ಅಂತ.
ಅದನ್ನೇ ಮತ್ತೆ ಹೇಳ್ತಾ ಇರೋದು. ಮತ್ತೆ ಯಾರ ಬಗ್ಗೆ ಹೇಳಿದೆ ನಾನು?
ಸರ್, ಈಗ ಆರ್ ವಿ ದೇಶಪಾಂಡೆ ಅವರು ನಾನು CM ರೇಸ್ನಲ್ಲಿದ್ದೇನೆ ಅಂತ ಹೇಳ್ತಿದ್ದಾರೆ ಸರ್.
ಅದು ಅವ್ರ ಹಿರಿಯರಪ್ಪ, ಅವ್ರ ಬಗ್ಗೆ ನನಗೆ ವ್ಯಾಖ್ಯಾನ ಮಾಡುವಷ್ಟು ನಾನು ಭಾಳ ಸಣ್ಣವನು ಅವ್ರ ಮುಂದೆ. ಆದರೆ ದೇಶಪಾಂಡೆ ಅವರು ಹಂಗೆ ಹೇಳಿದಕ್ಕೆ ಕಾರಣ ಏನೂ ಗೊತ್ತಿಲ್ಲ. ದೇಶಪಾಂಡೆ ಅವರು ಹೇಳಿದ ಮೇಲೆ ಅಲ್ಲಿ ಕಾಂಗ್ರೆಸ್ನಲ್ಲಿ ಹಲವಾರು ಪ್ರತಿಕ್ರಿಯೆ ಬಂದಿದೆ. ಅದೇ ಸಾಕ್ಷಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ.
ಸರ್? ಈಗ ಒಂದು ಕಡೆ ಈಗ ಮೂಡ ಹಗರಣದಲ್ಲಿ ಒದ್ದಾಡ್ತಿದ್ರು, ಮತ್ತೊಂದು ಕಡೆ ಈ ಎಲ್ಲ ಕುರ್ಚಿಗೆ ಒದ್ದಾಟ, ಸರ್ಕಾರ ಬೀಳುತ್ತೆ, ನಾನು CM ನೀವು CM ಅಂತ.
ಸರ್, ಕೋವಿಡ್
ಮತ್ತು ಇನ್ನೊಂದೆಡೆ ಏನಾದ್ರು ಗ್ಯಾರಂಟಿಗಾಗಿ ಈಗ ಸಾಕಷ್ಟು ಈಗ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಕಳೆದ 3 ತಿಂಗಳಿಂದ ಸಂಬಳ ಆಗ್ತಾ ಇಲ್ಲ.
ನೋಡಿ, ಕಳೆದ ವರ್ಷ ನಾವೇನು ಆಡಳಿತ ಮಾಡುವಾಗ ಒಂದು ಆರ್ಥಿಕ ಸುಭದ್ರತೆ ತಂದಿದ್ದರಿಂದ, ಕ್ಯಾಶ್ ಬ್ಯಾಲೆನ್ಸ್ಗಳು ಎಲ್ಲವೂ ಕೂಡ ಇಟ್ಟಿದ್ದರಿಂದ ಮತ್ತು ಅರ್ಧ ವರ್ಷದಿಂದ ಗ್ಯಾರಂಟಿ ಪ್ರಾರಂಭ ಆಗಿದ್ದರಿಂದ ಏನೋ ನಡ್ಕೊಂಡು ಬಂತು. ಆದರೆ ಈ ವರ್ಷ ಭಾಳ ಕಷ್ಟ ಇದೆ ಆರ್ಥಿಕವಾಗಿ. ಅದರ ಜೊತೆಗೆ ಈಗ 7ನೇ ವೇತನ ಆಯೋಗ ಈಡೇರಿಸಬೇಕು, ಹಲವಾರು ಖರ್ಚುಗಳು ಬರ್ತದೆ. ಇವೆಲ್ಲವನ್ನೂ ನೋಡಿದಾಗ ರಾಜ್ಯ ಸರ್ಕಾರ ಆರ್ಥಿಕದಿಂದ ಕುಸಿಯುವ ಕಾಲ ದೂರಿಲ್ಲ ಅಂತ ನಾನು ಮೊದಲಿಂದ ಹೇಳ್ತೀನಿ, ಅದನ್ನೇ ಹೇಳ್ತಾ ಇದ್ದೇನೆ. ಈಗ ಅಂಗನವಾಡಿ ಕಾಂಟ್ರಾಕ್ಟ್ ಅಲ್ಲಿರುವಂಥವ್ರು ಅವ್ರ ಸಂಬಳ 3 ತಿಂಗಳು 4 ತಿಂಗಳು ಆಗ್ತಾಯಿದೆ. ಇದು ಪ್ರಾರಂಭ. ಮುಂದೆ ರೆಗ್ಯುಲರ್ ಏನು ಸರ್ಕಾರಿ ನೌಕರರಿದ್ದಾರೆ ಅವ್ರ ಸಂಬಳಕ್ಕೂ ಕೂಡ ಕಷ್ಟ ಬರ್ತದೆ.
ಸರ್, ಹಿಂದಿನ ಮೂಡ ಆಯುಕ್ತರಾದಂಥ ಹಾವೇರಿ ವಿವಿಗೆ ರಿಜಿಸ್ಟರ್ ಇದ್ರು, ಅವ್ರನ್ನೀಗ ಅಮಾನತು ಮಾಡಿದ್ದಾರೆ ಸರ್.
ನೋಡಿ, ಭಾಳ ಸ್ಪಷ್ಟ ಆಗ್ತದೆ, ಮೂಡಾದಲ್ಲಿ ಹಗರಣೆ ಆಗಿಲ್ಲ, ಏನೂ ತಪ್ಪಾಗಿಲ್ಲ ಅಂತ ಇದ್ರಲ್ಲ. ಈಗ ಆ ಕಾಲದಲ್ಲಿದ್ದಂಥ ಕಮಿಷನರ್ನ ಕಾರಣ ಕೊಟ್ಟು ನಮ್ಮ ಕಾಲದಲ್ಲಿ ಏನೋ ಒಂದು ತಾಂತ್ರಿಕ ಸಮಿತಿ ಮಾಡಿದ್ವಿ, ಆ ತಾಂತ್ರಿಕ ಸಮಿತಿಯ ರಿಪೋರ್ಟ್ ಆಧಾರದ ಮೇಲೆ ಇವತ್ತು ಆ ಕಮಿಷನರ್ನ ಅಮಾನತು ಮಾಡಿದ್ದಾರೆ. ಅಂದರೆ ಪ್ರಾಥಮಿಕವಾಗಿ ಒಂದು ತನಿಖಾ ಸಮಿತಿ ಎಲ್ಲವನ್ನೂ ನೋಡಿ ತಪ್ಪನ್ನು ಕಂಡುಹಿಡಿದು ಇವತ್ತು ಆ ತಪ್ಪು ಇದೆ ಅಂತ ಹೇಳಿ ಕಮಿಷನರ್ನ ನೀವು ಸಸ್ಪೆಂಡ್ ಮಾಡಿದ್ದೀರಿ ಅಂತಂದರೆ, ಈಗೇನು ನೀವು ವಾದ ಮಾಡ್ತಾ ಇದ್ದೀರಿ, ಯಾವುದೇ ಹಗರಣ ಆಗಿಲ್ಲ, ಇನ್ನೊಂದಾಗಿಲ್ಲ, ಅದರ ತದ್ವಿರುದ್ಧವಾಗಿ ಅಲ್ಲಿ ನಡೆದಿರುವಂಥದ್ದು ಸಾಕ್ಷಿ. ಇವತ್ತು ಅದೇ ಸರ್ಕಾರ ಅಮಾನತು ಮಾಡಿರುವಂಥದ್ದು ಅಲ್ಲಿ ಎಲ್ಲವೂ ಕೂಡ ಸರಿ ನಡೆದಿಲ್ಲ, ಕಾನೂನುಬದ್ಧವಾಗಿ ನಡೆದಿಲ್ಲ ಅಂತ ಒಪ್ಕೊಂಡಂಗಾಗಿದೆ. ಆದ್ದರಿಂದ ತನಿಖೆ ಅವಶ್ಯ.
ಸರ್, ಕೋವಿಡ್ ಸಂದರ್ಭದಲ್ಲಿ ಆದಂತಹ ಅವ್ಯವಹಾರದ ಬಗ್ಗೆ ಈಗಾಗಲೇ ಸರ್ಕಾರದ ಕೈ ಸರಿ ಸರ್ ವರದಿ ಇದ್ರ ಬಗ್ಗೆ ಆಗಲೇ ಮುಂಚಿತವಾಗಿ BJPಯವರು ಸಮರ್ಥನೆ ಮಾಡ್ಕೊಳಕತ್ತಾರ. ಅಂದ್ರೆ ಎಲ್ಲೋ ಅವ್ಯವಹಾರ ನಡೆದೈತೆ ಅನ್ನೋದು CM ವಾದ ಸರ್.
ಯಾರೂ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ವರದಿ ಹೊರಗಡೆ ಬರಲಿ, ಆಮೇಲೆ ಗೊತ್ತಾಗ್ತದೆ. ವರದಿ ಹೊರಗಡೆ ಬರಲಿ, ಆ ವರದಿಯಲ್ಲಿ ಏನಿದೆ ಮತ್ತು ಇದು ಇಂಟೀರಿಯಮ್ ವರದಿ, ಇನ್ನು ಫೈನಲ್ ವರದಿ ಕೂಡ ಬರಬೇಕು, ಬರಲಿ, ಅದನ್ನೆಲ್ಲ ಬಹಿರಂಗಗೊಳಿಸಲಿ, ಆಮೇಲೆ ಚರ್ಚೆ ಮಾಡೋಣ.
ಮಧ್ಯಂತರ ತರಾತುರಿ ಒಳಗೆ ಏನಾದರೂ ತರಿಸ್ಕೋತಾ ಸರ್ಕಾರ?
ಅಲ್ಲ, ಅದೆಲ್ಲ ಅದ್ರ ಹಿನ್ನೆಲೆ ಎಲ್ಲ ಈಗಾಗಲೇ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಅದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವ್ರು ಏನೇ ಮಾಡಲಿ, ಏನೇ ತರಾತುರಿ ಮಾಡಲಿ, ಏನೇ ಮಾಡಲಿ, ಸತ್ಯಕ್ಕೆ ಜಯ ಆಗೇ ಆಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.